ಹಾಗಾದ್ರೆ ಮಕ್ಕಳ ಭವಿಷ್ಯಕ್ಕಿಂತ ಬಂದ್ ಹೆಚ್ಚಾಗೋಯ್ತಾ? ಮಕ್ಕಳ ವರ್ಷದ ತಪಸ್ಸಿಗೆ ಕೊಳ್ಳಿ ಇಡ್ತಾ ಇದೆಯಾ ಕರ್ನಾಟಕ ಬಂದ್? ಮಾಡ್ತಾ ಇರುವಂತಹ ಈ ಒಂದು ಕರ್ನಾಟಕ ಬಂದ್, ಬಂದ್ ದಿನಾಂಕ ಬದಲಾವಣೆಗೆ ಪೋಷಕರ ಕೂಗು ಜಾಸ್ತಿ ಆಗ್ತಾ ಇದೆ. ಯಾಕೆ? ಮಾರ್ಚ್ 22ರಂದು ಮೌಲ್ಯಾಂಕನ ಪರೀಕ್ಷೆ ನಡೀತಾ ಇದೆ. 5, 6, 7ನೇ ತರಗತಿಗೆ ನಡೆಯುವಂತಹ ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 22 ಶನಿವಾರ. ಅವತ್ತೇನಾದರೂ ಬಂದ್ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ. ವರ್ಷವಿಡೀ ಕುಳಿತು ಓದಿರ್ತಾರೆ ವಿದ್ಯಾರ್ಥಿಗಳು, ಅವರ ಭವಿಷ್ಯದ ಪ್ರಶ್ನೆ ಏನು? ಪೋಷಕರು ಆಕ್ರೋಶ ಜೊತೆಗೆ ಮನವಿ ಎಲ್ಲ ಕೂಡ ವ್ಯಕ್ತವಾಗ್ತಾ ಇದೆ. ಲಕ್ಷಾಂತರ ವಿದ್ಯಾರ್ಥಿಗಳು ಬರೆಯೋದಕ್ಕೆ ರೆಡಿಯಾಗಿದ್ದಾರೆ ಈ ಪರೀಕ್ಷೆಯನ್ನು. ಪರೀಕ್ಷೆಯ ದಿನಾನೇ ಕರ್ನಾಟಕ ಬಂದ್ಗೆ ಈಗ ಕರೆಯನ್ನ ಕೊಡಲಾಗಿದೆ. ಮಕ್ಕಳ ಭವಿಷ್ಯದ ಜೊತೆ ಆಟ ಆಡಬೇಡಿ ಅಂತ ಪೋಷಕರು ಸಿಟ್ಟಾಗಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಪೋಷಕರ ಸಂಘಟನೆಯ ಅಧ್ಯಕ್ಷ ಯೋಗಾನಂದ್ ಮಾತನಾಡಿದ್ದಾರೆ ಈ ಸಂಬಂಧಪಟ್ಟ.
ಕರ್ನಾಟಕ ಬಂದ್ಗೆ ರಾಜ್ಯ ಪೋಷಕರ ಸಂಘಟನೆಯ ಬೆಂಬಲ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವತ್ತು ಸುಮಾರು 40 ಲಕ್ಷ ವಿದ್ಯಾರ್ಥಿಗಳು 4, 5, 6 ಮತ್ತು 7ನೇ ತರಗತಿಯ ಪರೀಕ್ಷೆಗಳನ್ನು ಮಧ್ಯಾಹ್ನ 2ರಿಂದ 4 ಗಂಟೆವರೆಗೆ ಬರೀತಾ ಇದ್ದಾರೆ. ಇವರು ಮಕ್ಕಳ ಹಿತವನ್ನ, ಮಕ್ಕಳ ಶೈಕ್ಷಣಿಕ ಭವಿಷ್ಯವನ್ನ ಪಣಕ್ಕಿಟ್ಟು ಇವರು ಬಂದ್ ಮಾಡಲಿಕ್ಕೆ ಹೊರಟಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಒಂದು ಮಹಾರಾಷ್ಟ್ರ ಕೆಲವರು ಪುಂಡರು ಮಾಡಿರೋ ಅಟ್ಟಹಾಸವನ್ನು ಕೂಡ ನಾವು ಖಂಡಿಸ್ತಾ ಇದ್ದೀವಿ. ಆದರೆ ಮಹತ್ವದ ಪರೀಕ್ಷೆಗಳು ನಡೆಯೋ ದಿನ ಇವರು ಬಂದ್ ಮಾಡ್ತಾ ಇರುವಂಥದ್ದು ಸರಿ ಇಲ್ಲ. ದಯವಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ ವಾಟಾಳ್ ನಾಗರಾಜ್ ಅಂಡ್ ಟೀಮ್ಗೆ, ನೀವು ದಯವಿಟ್ಟು ಬಂದನ್ನು ಪೋಸ್ಟ್ಪೋನ್ ಮಾಡ್ಕೊಳ್ಳಿ. ನಾವು ಬಂದ್ ವಿರೋಧಿಗಳಲ್ಲ, ಆದರೆ ನಮ್ಮ ಮಕ್ಕಳ ಹಿತವನ್ನು, ನಮ್ಮ ಮಕ್ಕಳ ಪರೀಕ್ಷೆಯ ಸಮಯವನ್ನು ಬದಿಗಿಟ್ಟು ಅವರ ಶೈಕ್ಷಣಿಕ ಭವಿಷ್ಯವನ್ನು ಪಣಕ್ಕಿಟ್ಟು ನಾವು ಬಂದ್ ನಡೆಸಿ ಸಾಧನೆ ಮಾಡುವಂಥದ್ದೇನಿಲ್ಲ. ಆ ಕಾರಣದಿಂದಾಗಿ ನಾನು ಮತ್ತೆ ವಾಟಾಳ್ ನಾಗರಾಜ್ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಮಕ್ಕಳ ಶೈಕ್ಷಣಿಕ ಭವಿಷ್ಯದ ಜೊತೆ ಚೆಲ್ಲಾಟ ಆಡಬೇಡಿ, ಈ ಬಂದನ್ನು ಪೋಸ್ಟ್ಪೋನ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಅವತ್ತು ಮಕ್ಕಳಿಗೆ ಏನಾದರೂ ತೊಂದರೆ ಆಯ್ತು ಅಂದರೆ ಯಾರು ಬಂದಿಗೆ ಕರೆ ಕೊಡ್ತಾರೆ ಅವರೇ ಅದರ ಜವಾಬ್ದಾರಿಯನ್ನು ಹೊರಬೇಕು ಅನ್ನೋ ಎಚ್ಚರಿಕೆಯನ್ನು ಕೂಡ ನಾನು ಕೊಡ್ತಾ ಇದ್ದೀನಿ. ಅಖಂಡ.
ಈ ಸಣ್ಣ ಒಂದು ಎಲ್ಲ ವ್ಯಾನ್ ಆಗಿರ್ಬೋದು, ಟ್ಯಾಕ್ಸಿ ಆಗಿರ್ಬೋದು, ಆಟೋಗಳಾಗಿರ್ಬೋದು, ದೊಡ್ಡ ಬಸ್ಸುಗಳಾಗಿರ್ಬೋದು, ಎಲ್ಲವೂ ಸೇರಿದ ಸುಮಾರು 13,000 ವಾಹನಗಳು ಬೆಂಗಳೂರಿನ ನಗರ ಮತ್ತು ಬೆಂಗಳೂರಿನ ರೂರಲ್ಲು ಮತ್ತು ಸುತ್ತಮುತ್ತಲಲ್ಲಿರ್ತಕ್ಕಂಥ ಕಾಲೇಜುಗಳಿಗೆ ಮಕ್ಕಳಿಗೆ ಕೊಡ್ತಾ ಇದ್ದಾರೆ, ಸೇವೆಯನ್ನು ಕೊಡ್ತಾ ಇದ್ದಾರೆ. ಈಗ ಎಕ್ಸಾಮ್ಸ್ ಇರೋ ಕಾರಣದಿಂದ CBSE exams ಇನ್ನೂ ಮೊನ್ನೆ ಸ್ಟಾರ್ಟ್ ಆಗಿದೆ, SSLC ಇನ್ನೂ ಎಂಡ್ ಆಗಿಲ್ಲ, PUC exams ಇನ್ನೂ ಕಂಪ್ಲೀಟ್ ಆಗಿಲ್ಲ. ಆ ಕಾರಣದಿಂದ ಈ ಒಂದು ನಿಗದಿತವಾದಂಥ ದಿನಾಂಕ ಏನಿದೆ ಬಹಳ ನಮಗೆ ತೊಂದರೆಯ ದಿನಾಂಕ. ಆದರೂ ಸಹ ನಮಗಾಗಿ ಅವರು ಪ್ರಯತ್ನ ಪಡ್ತಾ ಇರ್ತಕ್ಕಂಥ ಈ ಇಳಿ ವಯಸ್ಸಿನಲ್ಲಿ ಅವರು ಒಂದು ನಮ್ಮ ಚಾಲಕರ ಪರ ನಿಂತಿರೋ ಕಾರಣದಿಂದ ಕನ್ನಡದ ಒಂದು ಸ್ವಾಭಿಮಾನವನ್ನು ನಾವು ಗಣನೆಗೆ ತೆಗೆದುಕೊಂಡು ಅವರಿಗೆ ಬೆಂಬಲವನ್ನು ಪೂರ್ಣ.
ಇನ್ನು ಕರ್ನಾಟಕ ಬಂದ್ ವಿಚಾರದಲ್ಲಿ ಯಾರ್ಯಾರು ಬೆಂಬಲವನ್ನ ಘೋಷಣೆ ಮಾಡಿದ್ದಾರೆ, ಬೆಂಬಲ ಘೋಷಿಸಿಲ್ಲ, ಯಾವ್ಯಾವ ಸಂಘಟನೆಗಳು ಪ್ರಮುಖರು ಏನಂತ ಮಾತನಾಡಿದ್ರು ಈ ಬಂದ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೋಡಿ.
22ನೇ ತಾರೀಕು ಕರ್ನಾಟಕ ಬಂದ್ ಕರೆ ಕೊಟ್ಟಿರ್ತಕ್ಕಂಥ ಮಾಹಿತಿ ಲಭ್ಯ ಆಗಿದೆ. ಖಾಸಗಿ ಅನುದಾನ ರಹಿತ ಶಿಕ್ಷಣ ಸಂಸ್ಥೆ ತೆಗೆದುಕೊಂಡಾಗ ನಾವು ಕೂಡ ನಮ್ಮ ನಾಡಿನ ನೆಲ ಜಲ ಸಂಸ್ಕಾರ ಸಂಸ್ಕೃತಿಗೆ ನಾವು ಮುಂಚೂಣಿಯಲ್ಲಿ ಈ ಅಂತ ಬಂದ್ಗಳಿಗೆ ನಾವು ಬೆಂಬಲವನ್ನು ವ್ಯಕ್ತಪಡಿಸೋದಕ್ಕೆ ನಾವು ಸದಾ ಸಿದ್ಧರಿರ್ತೇವೆ. ಆದರೆ ಪರೀಕ್ಷೆಯ ಸಂದರ್ಭ ಮಕ್ಕಳ ಹಿತದೃಷ್ಟಿಯಲ್ಲಿ, ಅದರಲ್ಲೂ 1ನೇ ತರಗತಿಯಿಂದ 10ನೇ ತರಗತಿ ತನಕ ಪರೀಕ್ಷೆ ಈಗಾಗಲೇ ನಿಗದಿಯಾಗಿದೆ. ಜೊತೆಗೆ ಪಬ್ಲಿಕ್ ಪರೀಕ್ಷೆ ಇರೋದ್ರಿಂದ ಏನು ಹೋರಾಟಕ್ಕೆ ಕರೆ ಕೊಟ್ಟಿರ್ತಾರೆ ಅಂಥವರು ಇದರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಬೇಕು. ಪರೀಕ್ಷೆ ಆದ ನಂತರ ಅಥವಾ ಅದಕ್ಕಿಂತ ಮುಂಚೆ ಈ ಒಂದು ಬಂದ್ಗಳು ಮಾಡಿದ್ರೆ ಒಳ್ಳೆಯದು ಅನ್ನತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ನಾವಂತೂ ಯಾವಾಗಲೂ ಕೂಡ ಇಂಥ ಒಂದು ಹೋರಾಟಕ್ಕೆ ನಾವು ಬೆಂಬಲವನ್ನು ನೈತಿಕವಾಗಿ ಹಾಗೂ ನೇರವಾಗಿ ಭಾಗವಹಿಸುವಂಥ ಎಲ್ಲ ಮನಸ್ಸು ಇಟ್ಕೊಂಡಿದ್ದೇವೆ. ಆದರೆ ದಯಮಾಡಿ ಪರೀಕ್ಷೆಗಳನ್ನ ತೊಂದರೆ ಆಗದೆ ಇರೋ ರೀತಿಯಲ್ಲಿ ನಾವು ಈ ನಿರ್ಧಾರಗಳನ್ನ ತೆಗೆದುಕೊಬೇಕು ಅನ್ನತಕ್ಕಂಥ ಮನವಿಯನ್ನ ಮಾಡ್ತೇನೆ.
ಖಂಡಿತ ಸಂಪೂರ್ಣವಾಗಿ ನಮ್ಮ ಆಟೋ ಸಂಘಟನೆಯಿಂದ ಸಂಪೂರ್ಣ ಬೆಂಬಲ ಕೊಡ್ತಾ ಇದ್ದಾರೆ. ಯಾಕೆಂದರೆ ಮಹಾರಾಷ್ಟ್ರದ ಮರಾಠಿ ಪುಂಡರ ವಿರುದ್ಧವಾಗಿ ಏನು ಕನ್ನಡ ನೆಲ ಜಲ ಭಾಷೆ ಅಂತ ವಿಚಾರ ಬಂದಾಗ ಆಟೋ ಚಾಲಕರು ಎತ್ತಿದ ಕೈ. ಹಾಗಾಗಿ ಇದಕ್ಕೊಂದಕ್ಕೆ ನಾವು ಖಂಡಿತವಾಗಿ ಕರ್ನಾಟಕ ಬಂದ್ಗೆ ಬೆಂಬಲ ಕೊಡ್ತಾ ಇದ್ದೀರಿ ಸರ್. ಸ್ವಾಭಿಮಾನವಾಗಿ ಆಟೋ ಓಡಿಸೋಂಥ ಚಾಲಕರು ಈ ಬಂದ್ಗೆ ಖಂಡಿತವಾಗಿ ಬೆಂಬಲ ಕೊಟ್ಟೇ ಕೊಡ್ತಾರೆ. ಯಾಕೆಂದ್ರೆ ಅದನ್ನೇ ಹೇಳಿದೀಗ, ಕನ್ನಡ ಜಲ ನೆಲ ಭಾಷೆ ನಮ್ಮ ಸಂಸ್ಕೃತಿ ವಿಚಾರ ಬಂದಾಗ ಯಾವುದೇ ಕಾರಣಕ್ಕೂ ಕನ್ನಡನ ಬಿಡ್ಕೊಡಲ್ಲ, ಕರ್ನಾಟಕನ ನಮ್ಮ ಜೀವ ಹೋದ್ರೂ ಬಿಡ್ಕೊಡಲ್ಲ. ಹಾಗಾಗಿ ಬೆಂಬಲ ಖಂಡಿತವಾಗಿ ಆಟೋ ಚಾಲಕರು ಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ನೆಲ, ಜಲ ಮತ್ತು ಭಾಷೆಯ ವಿಚಾರವಾಗಿ ಕನ್ನಡಿಗರಿಗೆ ಹಾಗೂ ಕರ್ನಾಟಕಕ್ಕೆ ಯಾವುದೇ ಅನ್ಯಾಯವಾದಾಗ ನಾವೆಲ್ಲರೂ ಕನ್ನಡ ಪರ ಹೋರಾಟಗಾರರ ಜೊತೆ ಕೈ ಜೋಡಿಸುವುದು ನಮ್ಮ ಕರ್ತವ್ಯ ಕೂಡ. ಹೀಗಿದ್ದರೂ ಹೋಟೆಲ್ ಉದ್ಯಮ ಅಗತ್ಯ ಸೇವೆಯ ಅಡಿಯಲ್ಲಿ ಬರುವುದರಿಂದ ಹಾಗೂ ಜನಸಾಮಾನ್ಯರಿಗೆ ಆಗಿಂದಾಗೆ ಆಹಾರ ಪೂರೈಸಬೇಕಾಗುವುದರಿಂದ 22ರ ಬಂದಿನಲ್ಲಿ ನಾವು ನೈತಿಕ ಬೆಂಬಲ ಕೊಡಲಿದ್ದೇವೆ.
ಸರ್, ನಮ್ಮ ಕಡೆಯಿಂದ ಸಂಪೂರ್ಣ ಬೆಂಬಲ ಇದೆ. ನಾಡು ನುಡಿ ಜಲ ಅಂತ ಬಂದರೆ ನಾವು ಯಾರೇ ಬಂದು ಕರೆ ಕೊಟ್ಟರು ನಮ್ಮ ಬೆಂಬಲ ಸಂಪೂರ್ಣ ಇದೆ. ನಾಳೆ ಬಂದ್ಗೆ ನಾವು ಬೆಂಬಲ ಕೊಡ್ತಾ ಇದೀವಿ ಸರ್. ನಮ್ಮ ಸಂಘಟನೆಯಲ್ಲಿ ಸುಮಾರು ಒಂದು 4,000-4,500 ಗಾಡಿಗಳಿದೆ. ಎಲ್ಲ ಗಾಡಿಗಳಿಗೂ ನಾವು ಆಲ್ರೆಡಿ ನಿನ್ನೆನೆ ನಮ್ಮ ಅಧ್ಯಕ್ಷರು ತೀರ್ಮಾನ ಮಾಡಿ ಎಲ್ಲರೂ ನಾಳೆ ಸಂಪೂರ್ಣವಾಗಿ ಬೆಂಬಲ ಕೊಡಬೇಕು, ಎಲ್ಲ ಗಾಡಿಗಳು ನಿಲ್ಲಿಸಬೇಕು ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ವಾಟಾಳ್ ನಾಗರಾಜು ಅವರು ಮತ್ತು ಸಾರಾ ಗೋವಿಂದ್ ಅವರು ಏನು ಬಂದ್ಗೆ ಕರೆ ಕೊಟ್ಟಿದ್ದಾರೆ, ಅವರು ಮೊನ್ನೆ ಮೀಟಿಂಗಲ್ಲೂ ನಮ್ಮನ್ನೆಲ್ಲ ಕರೆಸಿ ನಮ್ಮದು ಚಾಲಕರಿಗೆ ಸ್ವಲ್ಪ ಸಮಸ್ಯೆಗಳು ಈ ಕರ್ನಾಟಕದಲ್ಲಿ ಹಿಂದಿ ಚಾಲಕರದ್ದು ಸಿಕ್ಕಾಪಟ್ಟೆ ಸಮಸ್ಯೆಗಳಾಗ್ಬಿಟ್ಟಿದೆ. ನಾವು ಅವ್ರ ಹತ್ರ ಮಾತುಕತೆ ಮಾಡಿದಾಗ ನಮಗೂ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ನಾವು ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ಇದ್ದೀವಿ.
ಸರ್, ಇದು ನಮ್ಮ ಈಗಾಗಲೇ ಎಲ್ಲ ಸ್ನೇಹಿತರು ಹೇಳ್ದಂಗೆ ಕರ್ನಾಟಕದ ನೆಲ ಭಾಷೆ ನಮ್ಮದು ಆಗಿರುವಾಗ ಪುಂಡಾಟಿಕೆ ಮಾಡುವಂತಹ ಯಾರೇ ಆದರೂ ಸಹಿತ ಅವ್ರ ವಿರುದ್ಧ ನಾವು ಕರ್ನಾಟಕದಲ್ಲಿ ನಿಲ್ಲಬೇಕಾಗ್ತದೆ. ಅದು ನಮ್ಮದು ಒಂದು ಕರ್ತವ್ಯ ಆಗ್ತದೆ. ಮತ್ತು ಯಾರೆಲ್ಲ ಬೆಂಬಲ ಕೋರಿದ್ರೆ ಅವ್ರಿಗೆ ನಾವು ಬೆಂಬಲ ಸೂಚಿಸ್ತಾ ಇದ್ದೀವಿ. ನಾವು ಅವತ್ತಿನ ದಿನ ಭಾಗವಹಿಸ್ತೀವಿ. ಮತ್ತು ನಮ್ಮ ಚಾಲಕರಲ್ಲಿ ಈ ಹೇಳೋದೇನೆಂದ್ರೆ, ಅಹಿತಕರ ಘಟನೆ ನಡೆಯೋದ ಹಾಗೆ ದಯವಿಟ್ಟು ಸಮಾಧಾನವಾಗಿ ಎಲ್ಲರೂ ಗಾಡಿ ನಿಲ್ಲಿಸಿ ನಿಮ್ಮ ಬೆಂಬಲವನ್ನು ಸೂಚನೆ ಅಂತ ಮಾಡಿ ಅಂತ ಹೇಳ್ತೀವಿ. ಮತ್ತೆ ನಮ್ಮ ಯಾತ್ರೆಯಿಂದನೂ ನಾವು ಬೆಂಬಲ ಕೇಳಿದ್ದೀವಿ, ನಮಗೆ ಈ ಬಂದ್ಗೆ ಸಪೋರ್ಟ್ ಮಾಡಿ ಅಂತ. ಅವರು ಆಗ್ಬೋದು.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೈಸೂರಿಂದ ಆನಂದ ಲೈವ್ ನಲ್ಲಿದ್ದಾರೆ. ಮತ್ತೊಂದು ಕಡೆ ಬೆಂಗಳೂರಿಂದ ಆಶಿಕ್ ಮುಲ್ಕಿ ಲೈವ್ ನಲ್ಲಿದ್ದಾರೆ. ಆಶಿಕ್, 22ರ ಬಂದ್ನ ಉದ್ದೇಶ ಸ್ಪಷ್ಟವಾಗಿದೆ. ನಮ್ಮ ಹಕ್ಕು, ನಾವು ಹೋರಾಡಲೇಬೇಕು. ಕನ್ನಡದ ನೆಲ, ಭಾಷೆ, ಜಲ ಯಾವುದೇ ವಿಚಾರ ಬಂದರೂ ಕೂಡ ಈ ರೀತಿಯಾಗಿ ಹೋರಾಟವನ್ನ ಮಾಡ್ತೀವಿ. ಬಟ್ 22ಕ್ಕೆ ಬಂದ್ ಮಾಡೋ ಹಿನ್ನೆಲೆಯಲ್ಲಿ ಒಂದಿಷ್ಟು ಸಮಸ್ಯೆಗಳು ಕೂಡ ಆಗತ್ತೆ ಅನ್ನೋದನ್ನ ನಾವಿಲ್ಲಿ ತಳ್ಳಿ ಹಾಕೋ ಹಾಗಿಲ್ಲ. ಸೊ ಹಾಗಾಗಿ 22ರ ಬಂದನ್ನ ಪೋಸ್ಟ್ಪೋನ್ ಮಾಡಬೇಕು ಅನ್ನುವಂತ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಮತ್ತೊಮ್ಮೆ ಪರಾಮರ್ಶೆ ಮಾಡಲಾಗತ್ತಾ?
ಅರುಣ್, ಈಗಾಗಲೇ ಕರ್ನಾಟಕ ಬಂದ್ಗೆ 22ನೇ ತಾರೀಕು ಕರೆಯನ್ನ ಕೊಡಲಾಗಿದೆ. ಆದರೆ ಆ ಒಂದು ನಿರ್ಧಾರದಿಂದ ಕರೆಯನ್ನ ಕೊಟ್ಟಿರುವಂತಹ ವಾಟಾಳ್ ಹಾಗೂ ಅವರ ತಂಡ ತಮ್ಮ ನಿರ್ಧಾರವನ್ನ ಬದಲಾಯಿಸುವಂತ ರೀತಿಯಲ್ಲಿ ಇಲ್ಲ. ಆದರೆ 22ನೇ ತಾರೀಕಿಗೆ ಬಂದ್ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಪ್ರಶ್ನೆ. 22ನೇ ತಾರೀಕಿಗೆ ಮುಖ್ಯವಾಗಿ ಶಾಲಾ ಮಕ್ಕಳಿಗೆ ಪರೀಕ್ಷೆಗಳು ನಡೀತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಇಡೀ ಕರ್ನಾಟಕವನ್ನ ಬಂದ್ ಮಾಡಿದ್ರೆ ಲಕ್ಷಾಂತರ ಮಕ್ಕಳ ಭವಿಷ್ಯ ಅಡ್ಡಕತ್ತರಿಗೆ ಬೀಳುತ್ತೆ. ಹೀಗಾಗಿ ಬಂದ್ ಮಾಡಿದ್ರೆ ಹೇಗೆ ಅನ್ನುವಂಥದ್ದು ಖಾಸಗಿ ಶಾಲೆಗಳು ಮತ್ತು ಪೋಷಕರದ್ದು, ಶಿಕ್ಷಕರದ್ದು ಮತ್ತೆ ವಿದ್ಯಾರ್ಥಿಗಳ ಒಂದು ಮಾತು. ಆದ್ರೆ ಮತ್ತೊಂದು ಕಡೆಯಲ್ಲಿ ಈ ಒಂದು ಕನ್ನಡ ನಾಡು ನೆಲ ನುಡಿಯ ವಿಚಾರಕ್ಕೆ ಸಂಬಂಧಪಟ್ಟಿರುವಾಗಿ ನಡೀತಾ ಇರುವಂತಹ ಚಳವಳಿ ಮತ್ತು ಹೋರಾಟಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನ ಆಟೋ ಚಾಲಕರಿರ್ಬೋದು, ಖಾಸಗಿ ಕ್ಷೇತ್ರದ ಕೆಲವೊಂದಿಷ್ಟು ಸಾರಿಗೆ ಏನು ಮಾಲಕರಿರ್ಬೋದು, ಎಲ್ಲರೂ ಕೂಡ ಬೆಂಬಲವನ್ನ ವಾಟಾಳ್ ನಾಗರಾಜ್ ಅವರಿಗೆ ಕೊಟ್ಟಿರುವಂಥದ್ದು. ಬೆಂಗಳೂರಿಗೆ ಸಂಬಂಧಪಟ್ಟಿರುವ ಹಾಗೆ ಬೆಂಗಳೂರಿನಲ್ಲಿರುವಂತಹ ಬಹುತೇಕ ಎಲ್ಲ ಆಟೋ ಚಾಲಕರ ಸಂಘಟನೆಗಳು ಕೂಡ ಈ ಒಂದು ಏನು ಬಂದ್ಗೆ ಸಂಪೂರ್ಣವಾಗಿರುವಂತಹ ಬೆಂಬಲಗಳನ್ನ ಕೊಟ್ಟಿದೆ. ಆದ್ರೆ ಯಾರೆಲ್ಲ ಶಾಲಾ ಮಕ್ಕಳನ್ನ ಡ್ರಾಪ್ ಮತ್ತು ಪಿಕಪ್ ಮಾಡ್ತಾ ಇದ್ರು ಅಂತ ಆಟೋ ಚಾಲಕರು ನಾವು ಬೆಂಬಲವನ್ನ ಕೊಡಲ್ಲ. ಯಾಕೆಂದ್ರೆ ಆ ದಿನದಂದು 22ನೇ ತಾರೀಕಿನಂದು ಶಾಲಾ ಮಕ್ಕಳಿಗೆ 5ರಿಂದ 8ನೇ ಕ್ಲಾಸ್ ತರಗತಿಯ ಏನು ಮಕ್ಕಳಿಗೆ ಪರೀಕ್ಷೆಗಳು ನಡೀತಾ, ಹೀಗಾಗಿ ನಾವು ಅವತ್ತು ದಿನ ಬಂದ್ ಮಾಡಲ್ಲ. ಆದ್ರೆ ನಾವು ಬಾಡಿಗೆಯನ್ನ ಸಾರ್ವಜನಿಕವಾಗಿ ಏನು ಸೇವೆಯನ್ನ ಕೊಡ್ತಾ ಇದೀವಿ ಅದನ್ನ ಕೊಡೋದಿಲ್ಲ. ಆದ್ರೆ ಶಾಲಾ ಮಕ್ಕಳನ್ನ ಡ್ರಾಪ್ ಮತ್ತು ಪಿಕಪ್ ಏನ್ ಮಾಡ್ತಾ ಇದೀವಿ ಅದನ್ನ ನಾವು ಎಂದಿನಂತೆ ಮಾಡ್ತೀವಿ ಅನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿರುವಂತದ್ದು. ಮತ್ತೊಂದು ಕಡೆಯಿಂದ ಓಲಾ ಉಬರ್ ಆಟೋ ಅಸೋಸಿಯೇಷನ್ ಇರ್ಬೋದು ಅಥವಾ ARDU ಅಂದ್ರೆ ಆಲ್ ಇಂಡಿಯಾ ಏನು ಆಟೋ ಡ್ರೈವರ್ಸ್ ಯೂನಿಯನ್ ಸಂಘಟನೆ ಕೂಡ ಸಂಪೂರ್ಣವಾಗಿ ಈ ಒಂದು ಆ ಬೆಂಬಲಕ್ಕೆ ಸಹಮತವನ್ನು ತೋರಿಸಿರುವಂಥದ್ದು. ಆದರೆ ಆರೋಗ್ಯ ಕ್ಷೇತ್ರ ಮತ್ತು ಹೋಟೆಲ್ ಸರ್ವಿಸ್ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ಸರ್ಕಾರಿ ಸೇವೆಗಳಿರ್ಬೋದು, ಇವೆಲ್ಲವೂ ಕೂಡ ಎಂದಿನಂತೆ ನಮಗೆ ಸಿಗುತ್ತೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಿರುವ ಹಾಗೆ ಬೆಂಗಳೂರಿನ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರಾಗಿರುವಂಥ PC Rao ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ರೆ, ಈ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ, ಆದರೆ ಸಾರ್ವಜನಿಕರಿಗೆ ತೊಂದರೆ ಆಗದಂತ ರೀತಿಯಲ್ಲಿ ಈ ಬಂದನ್ನು ನಾವು ಮಾಡಬೇಕಾಗಿದೆ. ಹೀಗಾಗಿ ಹೋಟೆಲ್ ಅನ್ನು ನಾವು ಬಂದ್ ಮಾಡೋದಿಲ್ಲ, ಕೇವಲ ನೈತಿಕ ಬೆಂಬಲವನ್ನು ಮಾತ್ರ ನಾವು ಕೊಡೋದು ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೋಟೆಲ್ ಮಾಲೀಕರು ಕೂಡ ಸ್ಪಷ್ಟಪಡಿಸಿರುವಂಥದ್ದು. ಇದ್ರ ಜೊತೆಗೆ ಎಂದಿನಂತೆ ಖಾಸಗಿ ಶಾಲೆಗಳು, ಸರ್ಕಾರಿ ಶಾಲೆಗಳು ಎಂದಿನಂತೆ ನಡೆದೇ ನಡೆಯುತ್ತೆ. ಆದರೆ ಖಾಸಗಿ ಶಾಲೆಗಳ ಬಗ್ಗೆ ಒಂದಿಷ್ಟು ಅಸ್ಪಷ್ಟತೆ ಇತ್ತು. ಆದರೆ ಇವತ್ತು ಖಾಸಗಿ ಶಾಲೆಗಳ ಒಕ್ಕೂಟದಲ್ಲಿರುವಂಥ ವಿವಿಧ ಸಂಘಟನೆಗಳ ಮುಖಂಡರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿರುವಂಥದ್ದು, ನಾವು ಈ ಒಂದು ಹೋರಾಟದಲ್ಲಿ ನಾವು ಮಾನಸಿಕವಾಗಿ ನೈತಿಕವಾಗಿ ಈ ವಾಟಾಳ್ ನಾಗರಾಜ್ ಅವರು ಕರೆ ಕೊಟ್ಟಿರುವಂಥ ಕರ್ನಾಟಕ ಬಂದ್ಗೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ನಾವು ಕೂಡ ಹೋರಾಟದಲ್ಲಿ ದೈಹಿಕವಾಗಿ ಸಾಧ್ಯ ಆದ್ರೆ ಭಾಗಿಯಾಗ್ತೀವಿ, ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಶಾಲೆಯನ್ನು ನಾವು ಬಂದ್ ಮಾಡೋದಿಲ್ಲ. ಯಾಕೆಂತ ಹೇಳಿದ್ರೆ ಈಗಾಗಲೇ ಹೇಳಿದೆ ನಾನು, ಶಾಲೆಯಲ್ಲಿ ವಿವಿಧ ತರಗತಿಯಲ್ಲಿರುವಂಥ ಮಕ್ಕಳಿಗೆ ಆ ಏನು ಪರೀಕ್ಷೆಗಳು ನಡೀತಾ ಇದೆ. ಹೀಗಾಗಿ ಆ ಪರೀಕ್ಷೆಗಳನ್ನ ಕೈಬಿಟ್ಟು ಹೋರಾಟಕ್ಕೆ ನಾವು ಬೆಂಬಲವನ್ನ ಸೂಚಿಸೋದಾಗಲ್ಲ. ಅಂದ್ರೆ ಒಟ್ಟಾರೆ ನಾಡಿದ್ದು ನಡೆಯಲಿರುವಂತ ಕರ್ನಾಟಕ ಬಂದ್ ಏನಿದೆ ಇದು ಒಂದರ್ಥದಲ್ಲಿ 50-50 ಆಗಿನೇ ಮುಂದುವರಿತಾ ಇರುವಂತದ್ದು. ಕೆಲವೊಂದಿಷ್ಟು ಕ್ಷೇತ್ರದಲ್ಲಿರುವಂತಹ ಮುಖಂಡರು, ಅದರ ಮಾಲೀಕರು ನಾವು ಕೇವಲ ನೈತಿಕ ಬೆಂಬಲವನ್ನ ಮಾತ್ರ ಕೊಡ್ತೀನಿ ಅಂತ ಹೇಳ್ತಾ ಇರುವಂತದ್ದು. ಮತ್ತೊಂದು ಕಡೆಯಿಂದ ಕೆಲವೊಂದಿಷ್ಟು ಕ್ಷೇತ್ರದ ಏನು ಸಂಘಟನೆಗಳು ನಾವು ಯಾವುದೇ ಕಾರಣಕ್ಕೂ ಕೂಡ ಬೆಂಬಲವನ್ನ ಕೊಡೋದಿಲ್ಲ ಅಂತ ಹೇಳಿದ್ರೆ, ಕೆಲವೊಂದು ಖಾಸಗಿ ಆ ಸಾರಿಗೆ ಆ ಕ್ಷೇತ್ರದಲ್ಲಿರುವಂತಹ ಆಟೋ ಇರ್ಬೋದು, ಅಥವಾ ಟ್ರಾವೆಲ್ಸ್ ಓನರ್ಸ್ ಅಸೋಸಿಯೇಷನ್ ಇರ್ಬೋದು, ಅಥವಾ ಕ್ಯಾಬ್ ಮಾಲೀಕರು ಇರ್ಬೋದು, ಓಲಾ ಊಬರ್ ಇರ್ಬೋದು, ಈ ರೀತಿಯಾಗಿರುವಂಥ ಸಂಘಟನೆಗಳು ಸಂಪೂರ್ಣವಾಗಿ ಈ ಒಂದು ಬಂದ್ಗೆ ಏನು ಬೆಂಬಲವನ್ನ ಕೊಟ್ಟಿರುವಂತದ್ದು. Arun.
Yes, thank you Ashiq details. ಇನ್ನು ಮೈಸೂರಿಂದ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಆನಂದ ಲೈವ್ನಲ್ಲಿದ್ದಾರೆ. ಆನಂದ, ಈಗಾಗಲೇ ತುಂಬಾ ಜನ ಮಾತನಾಡಿರುವಂಥದ್ದು ಈ ಬಂದ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ನಾವು ವಿರೋಧಿಗಳಲ್ಲ, ಬಂದ್ ಮಾಡಿ ಬಟ್ ಪೋಸ್ಟ್ಪೋನ್ ಮಾಡಿ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ ಅಂತ ಮೈಸೂರಲ್ಲಿ ಜನ ಏನ್ ಹೇಳ್ತಾ ಇದ್ದಾರೆ, ಆಮೇಲೆ ಮೈಸೂರು ಭಾಗದಲ್ಲಿ ಯಾವೆಲ್ಲ ಸಂಘಟನೆಗಳು, ಸ್ಥಳೀಯ ಸಂಘಟನೆಗಳು ಬೆಂಬಲವನ್ನು ಕೊಡ್ತಾ ಇದೆ?
ಅರುಣ್, ಏನು ಮಹಾರಾಷ್ಟ್ರದ MES ಪುಂಡರ ವಿರುದ್ಧವಾಗಿ ಹಾಗೂ ಕನ್ನಡದ ನೆಲ ಜಲ ಹಾಗೂ ಭಾಷೆಯ ಅಸ್ಮಿತೆ ವಿಚಾರವಾಗಿ ಮಾರ್ಚ್ 22ರಂದು ಈಗಾಗಲೇ ಕನ್ನಡ ಪರ ಸಂಘಟನೆಗಳು ಬಂದ್ಗೆ ಘೋಷಣೆಯನ್ನು ವ್ಯಕ್ತಪಡಿರುವಂಥದ್ದು. ಈ ಹಿನ್ನೆಲೆಯಿಂದ ಮೈಸೂರಿಗೆ ಆಗಮಿಸಿದಂತಹ ವಾಟಾಳ್ ನಾಗರಾಜ್ ಅವರು ಏನು ಸಬರ್ಬನ್ ಬಸ್ ನಿಲ್ದಾಣದಲ್ಲಿ ಸರ್ಕಾರಿ ಚಾಲಕರ ಹಾಗೂ ಕಂಡಕ್ಟರ್ಗಳ ಒಂದು ಬೆಂಬಲವನ್ನ ಸಹ ಕೋರಿದ್ರು. ನೀವು ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ, ಮುಕ್ತವಾಗಿ ನೀವು ನಮ್ಮ ಬೆಂಬಲಕ್ಕೆ ನಿಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾತಾಡಿದ್ರು. ಅಲ್ಲದೆ ಬೆಳಗಾವಿ ಭಾಗದ ಎಲ್ಲ ಪಕ್ಷದ ಶಾಸಕರು ಹಾಗೂ MP ವಿರುದ್ಧ ಕೂಡ ಮಾತನಾಡಿದ್ರು. ಇವರು ಮಹಾರಾಷ್ಟ್ರದ ಚೇಳಗಳಾಗಿದ್ದಾರೆ, ನೆಲ ಜಲ ಭಾಷೆಯ ವಿಚಾರವಾಗಿ ತುಟಿ ಬಿತ್ತಾ ಇಲ್ಲ ಅನ್ನುವಂಥದ್ದು. ಈಗಾಗಲೇ ಏನು ಮೈಸೂರಿನಲ್ಲೂ ಕೂಡ ಅನೇಕ ಕನ್ನಡ ಪರ ಸಂಘಟನೆಗಳು ಮಾರ್ಚ್ 22ರ ಬಂದ್ಗೆ ಬೆಂಬಲವನ್ನ ಕೊಟ್ಟಿರುವಂತದ್ದು. ಅಲ್ಲದೆ ಇನ್ನು ಆಟೋ ಚಾಲಕರ ಸಂಘ ಇರ್ಬೋದು, ಲಾರಿ ಮಾಲೀಕರ ಸಂಘ ಹಾಗೂ ಖಾಸಗಿ ಬಸ್ ಮಾಲೀಕರ ಸಂಘವು ಕೂಡ ಬೆಂಬಲವನ್ನ ಕೊಟ್ಟಿರುವಂತದ್ದು. ಈಗ ಪರ ವಿರೋಧ ಚರ್ಚೆ ಯಾಕಪ್ಪ ಅಂತ ಹೇಳಿದ್ರೆ, ಕೆಲವೊಂದಷ್ಟು ಶಾಲಾ ಮಕ್ಕಳಿಗೆ ಪರೀಕ್ಷೆ ಸಹ ಅದೇ ದಿನ ಇರೋದ್ರಿಂದ ಕೆಲವೊಂದಷ್ಟು ನೈತಿಕವಾಗಿ ನಾವು ಬೆಂಬಲವನ್ನ ಕೊಡ್ತೇವೆ ಅನ್ನುವ ನಿಟ್ಟಿನಲ್ಲಿ ಪೋಷಕರು ಮಾತಾಡ್ತಾ ಇರುವಂತದ್ದು.
ಒಟ್ಟಾರೆಯಾಗಿ ಮೈಸೂರಿನಲ್ಲೂ ಕೂಡ ಮಾರ್ಚ್ 22ರ ಬಂದ್ ಏನಿದೆ, ಆ ಬಂದಿಗೆ ಬಹುತೇಕ ಸುಮಾರು 75% ಅಷ್ಟು ಸಂಘಟನೆಗಳು ಬೆಂಬಲವನ್ನ ವ್ಯಕ್ತಪಡಿಸಿದೆ. ಇನ್ನೊಂದಷ್ಟು ಸಂಘ ಸಂಸ್ಥೆಗಳು ಕೂಡ ನೈತಿಕವಾಗಿ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಕಡೆ ಪೋಷಕರಷ್ಟೇ ತಮ್ಮ ಮಕ್ಕಳ ಭವಿಷ್ಯದ ಅಂದ್ರೆ ಎಕ್ಸಾಮಿನ ಹಿತದೃಷ್ಟಿಯಿಂದ ವಿರೋಧ, ಅಂದ್ರೆ ಸಂಪೂರ್ಣವಾಗಿ ವಿರೋಧವನ್ನು ಏನು ವ್ಯಕ್ತಪಡಿಸ್ತಿಲ್ಲ. ನಾವು ನಾಡು ನುಡಿ ಜಲದ ವಿಚಾರವಾಗಿ.